ಬಂಟ್ವಾಳದಲ್ಲಿ ಅಬ್ದುಲ್ ರೆಹಮಾನ್ ಹತ್ಯೆಗೆ ಟ್ವಿಸ್ಟ್ ಸಿಗ್ತಾ ಇದೆ. ಕೊಲೆ ಹಿನ್ನೆಲೆ ಹದಿನೈದು ಜನರ ವಿರುದ್ಧ F I R ದಾಖಲಾಗಿದೆ. ಮಹಮ್ಮದ್ ನಿಸಾರ್ ಎಂಬುವರ ದೂರಿನ ಅಡಿಯಲ್ಲಿ F I R ಅನ್ನ ದಾಖಲು ಮಾಡಲಾಗಿದೆ. dakshina kannada ಜಿಲ್ಲೆ ಯಾಕೆ ಹಿಂಗಾಯಿತು ಎನ್ನುವ ಪ್ರಶ್ನೆ ಇದೆಯಲ್ಲ, ಅದು ನಿಜಕ್ಕೂ ಕೂಡ ಆತಂಕ ಹುಟ್ಟಿಸುವಂತ ಪ್ರಶ್ನೆ. ಅದು dakshina kannada ಜಿಲ್ಲೆ ಹೀಗಿರಲಿಲ್ಲ ಮೊದಲು. ಕಡಲ ತಡಿಯ ಜಿಲ್ಲೆ, ಬುದ್ಧಿವಂತರ ಜಿಲ್ಲೆ, ಶಾಂತಿಯ ಬೀಡಾಗಿದ್ದಂಥ dakshina kannada ಜಿಲ್ಲೆ ಇದೀಗ ರಕ್ತಸಿಕ್ತ ಜಿಲ್ಲೆಯಾಗಿ ಮಾರ್ಪಟ್ಟಿದೆ. ಕೊಲೆಗೆ ಕೊಲೆ, ಪ್ರತೀಕಾರಕ್ಕೆ ಪ್ರತೀಕಾರವೆನ್ನುವ ಹಂತಕ್ಕೆ ಬಂದು ನಿಂತುಕೊಂಡಿದೆ. ಈ ರೀತಿಯಲ್ಲಿ ಹೊರಟಿದ್ದಾರೆ ನೋಡಿ. ಇವತ್ತು ಹದಿನೈದು ಜನರ ವಿರುದ್ಧ F I R ಆಗಿದೆ ರಹಿಮಾನ್ ಕೊಲೆಯ ಪ್ರಕರಣದಲ್ಲಿ. ಅವರ ಹೆಸರುಗಳು ಹಿಂಗಿದ್ದಾವೆ: ದೀಪಕ್, ಸುಮಿತ್ ಸೇರಿದಂತೆ ಒಟ್ಟು ಹದಿನೈದು ಜನರ ವಿರುದ್ಧ F I R ದಾಖಲಾಗಿದೆ. ಅಬ್ದುಲ್ ಪರಿಚಯಸ್ಥರೇ ಆಗಿರುವಂಥ ದೀಪಕ್ ಮತ್ತು ಸುಮಿತ್ ಇಬ್ಬರು ಕೂಡ ಪರಿಚಯಸ್ಥರು, ಬಹಳ ದಿನಗಳಿಂದಲೂ ಕೂಡ ಒಬ್ಬರಿಗೆ ಪರಸ್ಪರ ಗೊತ್ತಿರುವಂಥವ್ರು. ಗಾಯಗೊಂಡಿರುವಂಥ ಕಲಂದರ್ ಶಫಿ ಮಾಹಿತಿ ಅನ್ವಯ ಈ ಪ್ರಕರಣವನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಹಾಗಾದರೆ ಈ ಘಟನೆ ಹೇಗೆ ನಡೀತು, ಕಲಂದರ್ ನೀಡಿದ್ದಂಥ ಮಾಹಿತಿ ಏನು, ಅದನ್ನು ಕೂಡ ನೋಡ್ತಾ ಹೋಗೋಣ. ಘಟನೆಯ ವಿವರ ಹೀಗಿದೆ. ಅಬ್ದುಲ್ ರಹಿಮಾನ್ ಮತ್ತು ಕಲಂದರ್ ಶಾಫಿ ಹೊಳೆ ಬದಿಯಲ್ಲಿ ಮರಳನ್ನು ಲೋಡ್ ಮಾಡ್ತಾ ಇದ್ರು. ಕುರಿಯಾಳ ಗ್ರಾಮದ ರಾಜೀವಿ ಎಂಬುವರ ಮನೆ ಬಳಿ ಅದನ್ನು ಇಳಿಸ್ತಾ ಇದ್ರು. ಈ ವೇಳೆ ದೀಪಕ್ ಮತ್ತು ಸುಮಿತ್ ಮತ್ತು ಹದಿನೈದು ಜನ ಏಕಾಏಕಿಯಾಗಿ ದಾಳಿ ಮಾಡಿದ್ದಾರೆ. ಚಾಲಕನ ಸೀಟಿನಲ್ಲಿದ್ದ ಅಬ್ದುಲ್ ರಹಿಮಾನ್ ಅವರನ್ನ ಹೊರಗೆಳೆದಿದ್ದಾರೆ. ಹಲವಾರು ಜನ ಅವ ಆತನನ್ನ ಸುತ್ತುವರೆದಿದ್ದಾರೆ. ತಲವಾರು ತೆಗೆದುಕೊಂಡಿದ್ದಾರೆ, ಚೂರಿ ತೆಗೆದುಕೊಂಡಿದ್ದಾರೆ, ರಾಡ್ನಿಂದ ಅಟ್ಯಾಕ್ ಮಾಡಿದ್ದಾರೆ. ಆತನನ್ನ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ ಅಷ್ಟು ಜನರು ಸೇರಿ. ಆಸ್ಪತ್ರೆಗೆ ದಾಖಲಿಸಿದ್ದಂಥ ಮಹಮ್ಮದ್ ನಿಸಾರ್ ಈ ಮಾಹಿತಿಯನ್ನು ಹಂಚಿಕೊಂಡಿದ್ದಾನೆ. ಬಂಟ್ವಾಳ ಗ್ರಾಮೀಣ ಪೊಲೀಸ್ ಠಾಣೆಗೆ ದೂರು ದಾಖಲಾಗಿದೆ. ಆ ನಂತರದಲ್ಲಿ ಅಷ್ಟು ಜನರ ವಿರುದ್ಧವೂ ಕೂಡ F I R ದಾಖಲಾಗಿದೆ. ಈ ವಿಚಾರದಲ್ಲಿ ಇದೆಯಲ್ಲ ಒಂದು ವಿತ್ ಒಂದು ರೀತಿ ಉದ್ವಿಗ್ನ ಪರಿಸ್ಥಿತಿ ಇದೆ. ಇಡೀ dakshina kannada ಜಿಲ್ಲೆ ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾವಾಗ ಯಾರ ಮೇಲೆ ಅಟ್ಯಾಕ್ ಆಗುತ್ತೆ, ಮತ್ತೆ ಪ್ರತೀಕಾರವಾಗಿ ಯಾರ ಮೇಲೆ ಕೊಲೆಯ ಯತ್ನ ನಡೆಯುತ್ತೆ, ಕೊಲೆಯೇ ನಡೆದು ಹೋಗುತ್ತೋ, ಇಂಥ ರೀತಿಯ ಒಂದು ರೀತಿಯ ಆತಂಕ ದುಗುಡ ಅಲ್ಲಿ ಮನೆ ಮಾಡ್ತಾ ಇದೆ. ಶಾಂತಿಯ ಬೀಡಾಗಿದ್ದಂಥ dakshina kannada ಜಿಲ್ಲೆ ಇದೀಗ ಕೋಮು ಸೂಕ್ಷ್ಮ ಜಿಲ್ಲೆಯಾಗಿದೆ. ಜೊತೆಗೆ ರಕ್ತ ಸಿಕ್ತ ನೆಲವಾಗಿ ಮಾರ್ಪಡ್ತಾ ಇದೆ. ಇದನ್ನು ಯಾವ ರೀತಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ತಹಬದಿಗೆ ತರುವಲ್ಲಿ ಗೃಹ ಇಲಾಖೆ ಮುಂದಾಗುತ್ತೆ ನೋಡಬೇಕಾಗಿದೆ.